50 ಲಕ್ಷ ಹಣನ ಸ್ಯಾಂಕ್ಷನ್ ಮಾಡಿದ್ದಾರೆ. 50 ಲಕ್ಷ ಯಾವ ಮೂಲೆಗೂ ಸಾಲಲ್ಲ. 50 ಲಕ್ಷ ಹಣನ ಸ್ಯಾಂಕ್ಷನ್ ಮಾಡಿದ್ದಾರೆ. 50 ಲಕ್ಷ ಯಾವ ಮೂಲೆಗೂ ಸಾಲಲ್ಲ. ಏನಿದೆ, ಈ ಮೇಯ್ನ್ ರೋಡಿಂದ ಅರ್ಜುನ ಸಮಾಧಿವರೆಗೂ ಸಿಮೆಂಟ್ ರೋಡ್ ಆಗಬೇಕು, ಕಾಂಕ್ರೀಟ್ ರೋಡು. ಅಲ್ಲಿ ಮೂಲಭೂತ ಸೌಕರ್ಯಗಳಾಗಬೇಕು. ಅಲ್ಲಿ ನಮ್ಮ ಹೆಂಗಸರು, ಹೆಣ್ಣುಮಕ್ಕಳು ಎಲ್ಲ ಬಂದಾಗ ಅಲ್ಲೊಂದು ಭದ್ರತೆ ಬೇಕು. ಅಷ್ಟೇ ವಾಶ್ರೂಮ್ಗಳು ಬೇಕು, ಮತ್ತು ಒಂದು ರೆಸ್ಟ್ ರೂಮ್ಗಳು ಬೇಕು. ಆಮೇಲೆ ಅರ್ಜುನನ ಸಮಾಧಿಗೆ ಒಂದು ಕಾವಲುಗಾರರು ಇರಬೇಕು ಅಲ್ಲಿಯೂ. ಆ 50 ಲಕ್ಷ ಯಾವ ಮೂಲೆಗೂ ಸಾಲಲ್ಲ. ಆ 50 ಲಕ್ಷದಲ್ಲಿ ಯಾರ್ಯಾರಿಗೋ, ಯಾರ್ಯಾರ ಪಾಲೋ ಎಷ್ಟೋ ಹೋಗಿ ಉಳಿಯೋದು ಎಷ್ಟೋ ಗೊತ್ತಿಲ್ಲ. ಆದರೆ ಅದು ಯಾವಕ್ಕೂ ಸಾಲೋದಿಲ್ಲ. ಒಂದು 2ರಿಂದ 3 ಕೋಟಿ ಆದರೆ ಅದನ್ನೆಲ್ಲ ಎಲ್ಲ ಸವಲತ್ತುಗಳು ಮಾಡಿ, ಅದ್ರ ಸುತ್ತ ಒಂದು ಹೂವಿನ ಗಿಡಗಳ ಏನೋ, ಹೂತೋಟಗಳನ್ನ ಏನೋ ಮಾಡಿ, ಆಮೇಲೆ ಅದ್ರ ಸುತ್ತ ಇನ್ನೂ ಅಷ್ಟೇ ಅಲ್ಲ, ಅಲ್ಲಿ ಸುತ್ತ ಬೇರೆ ಕಾಡಾನೆಗಳು ಬರದಾಗೆ ಭದ್ರತೆ ಮಾಡಬೇಕು. ಇಲ್ಲ ಅಂದರೆ ಕಾಡಾನೆಗಳು ಬಂದು ಅರ್ಜುನನ ಸ್ಟ್ಯಾಚುನ ಇದು ನಿಜವಾದ ಆನೆ ಅಂತ ತಿಳಿದು, ಇಲ್ಲ ಬೇರೆ ಥರನ ಅದನ್ನ ಬೀಳ್ಸೋ ಚಾನ್ಸು 100ಕ್ಕೆ 100 ಇದೆ. ಹಾಗಾಗಿ ಅದ್ರ ಸುತ್ತನೂ ತುಂಬ ಬಂದೋಬಸ್ತಾಗಿ ಗೋಡೆ ಕಟ್ಟಬೇಕಾಗ್ತದೆ, ಕಲ್ಲಿನ ಗೋಡೆ. ಇವ್ರು ಹೇಳೋ ಇದು ನೋಡಿದರೆ ಅರ್ಜುನ ಡಿಸೆಂಬರ್ ತಿಂಗಳಲ್ಲಿ ಅರ್ಜುನ ಸತ್ತೋಯ್ತಲ್ಲ, ಅಷ್ಟೊತ್ತಿಗೆ ಮುಗಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟೊತ್ತಿಗೆ ಮುಗ್ಸೋಕ್ಕೆ ಸಾಧ್ಯನೇ ಇಲ್ಲ. ಇದು ಮಲೆನಾಡು. ಅಲ್ಲಿಗೆ ಇವತ್ತೇ ಫೋರ್ ವೀಲ್ ಜೀಪ್ಗಳು ಕೆಲವೇ ಹೋದು ಬಿಟ್ಟರೆ ಅಲ್ಲಿಗೆ ಟ್ರ್ಯಾಕ್ಟರ್ಗಳು ಇನ್ನು ಅಲ್ಲಿಗೆ ಮೆಟೀರಿಯಲ್ ತಗೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಆದರೂ ಬೇಗ ಮುಗಿಸ್ಲಿ. ನವೆಂಬರ್ ಹೊತ್ತಿಗೆ ಮಳೆ ಕಡಿಮೆ ಆದರೂ ಡಿಸೆಂಬರ್ ಜನವರಿವರೆಗೂ ಅಲ್ಲಿಗೆ ಮೆಟೀರಿಯಲ್ ಹೊಡೆಯೋಕ್ಕೆ ಸಾಧ್ಯ ಇಲ್ಲ. ಆದರೆ ಆದಷ್ಟು ಬೇಗ ಮುಗಿಸ್ಲಿ ಅಂತ ನಾನು ಕೇಳ್ತೇನೆ. ಮಳೆ ಆದರೆ ಮಳೆಗಾಲದಲ್ಲಿ ಮಳೆನೇ ಅದು ಮಲೆನಾಡಲ್ಲಿ. ಆದರೆ ಮಳೆ ನಮಗೆ ಇದು ಮಾಮೂಲಿ ಆಗೋಗಿದೆ ನಮ್ಮ ಜೀವನದಲ್ಲಿ. ನಮಗೇನು ಮಳೆದಿಂದ ಇಲ್ಲಿ ಯಾರಿಗೂ ಕಿರಿಕಿರಿ ಆಗಲಿಲ್ಲ. ಭಾರಿ ಚೆನ್ನಾಗಿ ನೀಟಾಗಿ ಆಯಿತು. ಸ್ವಲ್ಪ ಬೇಗನೆ ಬಂದಿದ್ದರೂ ಒಳ್ಳೇದಿತ್ತು. ಸ್ವಲ್ಪ ಕೆಲವು ಮನವಿ ಇವು ಕೆಲವುಗಳನ್ನೆಲ್ಲ ಇವರು ಆಲಿಸ್ಬೇಕಿತ್ತು. ಭಾರಿ ತರಾತುರಿಯಲ್ಲಿ ಹೋದರು. ಅದೊಂದು ಸ್ವಲ್ಪ ಎಲ್ಲರಿಗೂ ಬೇಜಾರಾಯಿತು. ಆದರೂ ಈ ಹಿಂದೆನೇ ಪರಿಚಯ ಇತ್ತು, ಮೀಟ್ ಆದೆ, ಚೆನ್ನಾಗಿ ಮಾತಾಡ್ಸಿರು. ಒಬ್ಬ ಸಿಂಪಲ್ ಮನುಷ್ಯರು. ಸಚಿವ ಅನ್ನೋದೇನು ದೊಡ್ಡಸ್ತಿಕೆ ಏನಿಲ್ಲ ಅವರಲ್ಲಿ. ಚೆನ್ನಾಗಿ ಮಾತಾಡ್ತಾರೆ. ಹಿಂದೆನೂ ನನ್ನ ಹತ್ರ ಮಾತಾಡಿದ್ರು. ಇವತ್ತು ನಾನು ಹೋಗಿ ಒಂದು ಮನವಿ ಸಲ್ಲಿಸಿದೆ.